ಎಷ್ಟೋ ಜನರಲ್ಲಿ ನಾವು ನೋಡಿರ್ತೀವಿ, ಒಂದೊಂದ್ಸಲ ಅವರ ಕೈ ಬೆರಳುಗಳೆಲ್ಲ ಪೂರ್ತಿ ಈ ರೀತಿ ಕಂಪ್ಲೀಟಾಗಿ ಫೋಲ್ಡ್ ಆಗಿಬಿಟ್ಟಿರತ್ತೆ. ಅದನ್ನು ಅವ್ರು ನೆಟ್ಟಗೆ ಮಾಡೋಕ್ಕೆ ಬರ್ತಾ ಇರಲ್ಲ, ಅಥವಾ ಅದನ್ನು ಜಾಯಿಂಟ್ಸ್ಗಳಲ್ಲಿ ನಾವು ನಾರ್ಮಲಾಗಿ ಮೂವ್ಮೆಂಟ್ ಮಾಡೋ ಥರ ಮಾಡೋಕ್ಕೆ ಬರ್ತಾ ಇರಲ್ಲ. ಇದೇ ರೀತಿ ಸ್ಟಿಫ್ ಆಗಿ ಹಿಂಗೆ ಆಗ್ಬಿಟ್ಟಿರತ್ತೆ. ಸೊ ಎರಡು ಕೈಗಳಲ್ಲೂ ಯೂಶಲಿ ಈ ರೀತಿ ಹಿಂಗೆ ಆಗ್ಬಿಟ್ಟಿರತ್ತೆ. ಸೊ ಇದು ರುಮಟಾಯ್ಡ್ Arthritis ಅಂತ ಹೇಳುವಂಥ ಒಂದು ಆಟೋ ಇಮ್ಯೂನ್ ಕಾಯಿಲೆ, ಜಾಯಿಂಟ್ಸ್ಗಳಿಗೆ ಅಫೆಕ್ಟ್ ಮಾಡುವಂಥ ಕಾಯಿಲೆಯಿಂದಾಗಿ ಉಂಟಾಗುವಂಥದ್ದು. ಸೊ ಈ ಕಾಯಿಲೆಯ ಲಕ್ಷಣಗಳೇನಿರುತ್ತೆ, ಮೊದಲಿಗೆ ಹೇಗೆ ಕಾಣಿಸ್ಕೊಳ್ಳುತ್ತೆ, ಹಾಗೆ ಅದು ಯಾಕೆ ಬರುತ್ತೆ, ಅದನ್ನು ಹೆಂಗೆ ಮ್ಯಾನೇಜ್ ಮಾಡೋದು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ಇವತ್ತಿನ ಸಂಚಿಕೆಯಲ್ಲಿ ನೋಡೋಣ. TATVAMASI ಚಾನೆಲ್ನ ಎಲ್ಲ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು. ನಾನು Dr Amrutha S, Jeevottama health ayurveda ಕೇಂದ್ರ, ಬೆಂಗಳೂರು. ಸೊ ಈ ರುಮಟಾಯ್ಡ್ Arthritis ಅಂತೇಳಿ ಹೇಳೋದು ಜಾಯಿಂಟ್ಸ್ಗಳಿಗೆ ಅಂತ ಬಂದಾಗ ತುಂಬಾ ಒಂದು ಡೇಂಜರ್ ಕಾಯಿಲೆ ಅಂತಲೇ ಹೇಳ್ಬೋದು. ಹಾಗಂತ ಹೆದರ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಅದ್ರ ಬಗ್ಗೆ ಒಂದು ಸ್ವಲ್ಪ ನಿಮಗೆ ಮಾಹಿತಿ ಅಥವಾ ನಾಲೆಜ್ ಇದ್ದರೂ ಕೂಡ ಅದನ್ನು ನೀವು ಮ್ಯಾನೇಜ್ ಮಾಡ್ಬೋದು. ಇದು ಒಂದು ಆಟೋ ಇಮ್ಯೂನ್ ಕಾಯಿಲೆ ಅಂತ ಹೇಳ್ತೀವಿ. ಸೊ ಆಟೋ ಇಮ್ಯೂನ್ ಕಾಯಿಲೆ ಅಂತೇಳಿ ಹೇಳಿದ್ರೆ ನಮ್ಮ ದೇಹದ ರೋಗ ನಿರೋಧಕ ಶಕ್ತಿ ನಮ್ಮ ದೇಹದ ವಿರುದ್ಧನೇ ಹೋರಾಡೋದನ್ನು ಆಟೋ ಇಮ್ಯುನಿಟಿ ಅಂತೇಳಿ ಹೇಳ್ತೀವಿ. ಸೊ ಇದರಲ್ಲಿ ನಾವು ಹಲವಾರು ಕಾಯಿಲೆಗಳು ಬರುತ್ತೆ ಆಟೋ ಇಮ್ಯೂನ್ ಕಾಯಿಲೆಗಳಲ್ಲಿ. ಅದರಲ್ಲಿ ಜಾಯಿಂಟ್ಗೆ ಅದು ಯಾವಾಗ ಅಫೆಕ್ಟ್ ಮಾಡುತ್ತೆ ಅದನ್ನು ರುಮಟಾಯ್ಡ್ Arthritis ಅಂತೇಳಿ ಹೇಳ್ತೀವಿ. ಈ ಮೂಲಕ ಉಂಟಾಗುವಂಥದ್ದು. ಸೊ ಈ ರುಮಟಾಯ್ಡ್ Arthritis ಅನ್ನೋದು ನಮ್ಮ ಆಯುರ್ವೇದದಲ್ಲಿ ಆಮವಾತ ಅಂತ ಹೇಳಿ ನಾವು ಹೇಳ್ತೀವಿ. ಸೊ ಇದು ayurveda ಪ್ರಕಾರ ನೋಡಿದ್ರೆ ಇದು ಕಾಣಿಸ್ಕೊಳ್ಳೋದು ಆಮದಿಂದಾಗಿ. ಆಮ ಅಂತೇಳಿ ಹೇಳಿದ್ರೆ ಅನ್ಡೈಜೆಸ್ಟೆಡ್ ಫುಡ್ ಅಂತ ಹೇಳ್ತೀವಿ. ಅಂದರೆ ನಾವು ಆಹಾರ ಸೇವನೆ ಮಾಡಿದ್ಮೇಲೆ ಅದು ಕಂಪ್ಲೀಟಾಗಿ ಜೀರ್ಣ ಆಗಲಿಲ್ಲ ಅಂತ ಅಂದರೆ ಯಾವುದು ಜೀರ್ಣ ಆಗದೆ ಇರತ್ತೆ ಅದು ಆಮ ಆಗಿ ಕೂತ್ಕೊಳ್ಳುತ್ತೆ ದೇಹದಲ್ಲಿ. ಸೊ ಜೀರ್ಣ ಆಗದೆ ಇರುವಂಥ ಆಹಾರವನ್ನು ಆಮ ಅಂತೇಳಿ ಹೇಳ್ತೀವಿ. ಸೊ ಜನರಲ್ ಟರ್ಮ್ಸಲ್ಲಿ ಹೇಳಬೇಕು ಅಂತ ಅಂದರೆ ಟಾಕ್ಸಿನ್ಸ್ ಅಂತಲೇ ಹೇಳ್ಬೋದು. ಸೊ ಈ ಆಮ ಯಾವಾಗ ದೇಹದಲ್ಲಿ ಹೆಚ್ಚಾಗತ್ತೆ, ಸೊ ಅದು ಜಾಯಿಂಟ್ಸಲ್ಲಿ ಹೋಗಿ ಕೂತ್ಕೊಂಡ್ಬಿಟ್ಟು ಆಮವಾತ ಉಂಟಾಗತ್ತೆ ಅಂತ ಹೇಳಿ ayurveda ಹೇಳುತ್ತೆ. ಬಟ್ ಮಾಡ್ರನ್ದಲ್ಲಿ ನಾವು ನೋಡೋದಾದರೆ ಇದು ಒಂದು ಆಟೋ ಇಮ್ಯೂನ್ ಕಾಯಿಲೆ ಅಂತೇಳಿ ಹೇಳ್ತಾರೆ. ಸೊ ಇದು ಯಾರಲ್ಲಿ ಹೆಚ್ಚಿಗಾಗತ್ತೆ ಅಂತೇಳಿ ಹೇಳಿದ್ರೆ ಸಾಮಾನ್ಯವಾಗಿ ಇದು ಮಹಿಳೆಯರಲ್ಲಿ ಹೆಚ್ಚಾಗಿ ನೋಡ್ತೀವಿ. ಬಟ್ ಹಂಗಂತ ಪುರುಷರಲ್ಲಿ ಇರಲ್ಲ ಅಂತಲ್ಲ, ಪರ್ಸಂಟೇಜ್ ವೈಸ್ ನೋಡಿದ್ರೆ ಮಹಿಳೆಯರಲ್ಲೇ ಹೆಚ್ಚು ಕಾಣಿಸ್ಕೊಳ್ಳೋದು. ಹಾಗೆ ಇದು ಬರುವಂಥ ಒಂದು ವಯಸ್ಸೇನಿದೆ ಮಿಡಲ್ ಏಜಲ್ಲಿ ಬರುತ್ತೆ. ಸೊ ಸಾಮಾನ್ಯವಾಗಿ ಜಾಯಿಂಟ್ಸ್ ಪೇನ್ಗಳು ಏಜ್ ಆದಮೇಲೆ ಬರುವಂಥದ್ದು ಆಸ್ಟಿಯೋ Arthritis ಅಂತ ಹೇಳ್ತೀವಿ. ಈಗ ವಯಸ್ಸಾದಮೇಲೆ ಒಂದು 50 ವಯಸ್ಸು ಅಥವಾ 60-70 ವಯಸ್ಸಾದಮೇಲೆ ಸಾಮಾನ್ಯವಾಗಿ ಏನು ಮಂಡಿ ನೋವು ಬರ್ತಾ ಇರುತ್ತೆ. ಸೊ ಅದು ಬೇರೆ ಥರದ Arthritis, ಆಸ್ಟಿಯೋ Arthritis ಅಂತ ಹೇಳ್ತೀವಿ. ಅದು ಏಜ್ ಆಗ್ತಾ ಆಗ್ತಾ ಮೂಳೆಗಳು ಸವಿದು ಆಗುವಂತಹ Arthritis. ಬಟ್ ಇದು ಏನಾಗತ್ತೆ, ಮಧ್ಯಮ ವಯಸ್ಕರಲ್ಲಿ 25ರಿಂದ 30, 40 ಈ ಏಜ್ ಅಲ್ಲಿ ಇರೋರಲ್ಲಿ ಇದು ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ. ಬಟ್ ಹಾಗಂತ ಏಜ್ ಆದಮೇಲೆ ಬರಲೇಬಾರ್ದು ಅಂತ ಏನಿಲ್ಲ, ಯಾವುದಾದ್ರೂ ಏಜಲ್ಲಿ ಬರ್ಬೋದು. ಹೆಚ್ಚಾಗಿ ನೋಡೋವಂಥದ್ದು ಮಧ್ಯ ವಯಸ್ಸಿಗರಲ್ಲಿ. ಇತ್ತೀಚಿನ ದಿನಗಳಲ್ಲಿ ನಾವು ಅಡಲ್ಟ್ಸಲ್ಲಿ, ಅರ್ಲಿ ಅಡಲ್ಟ್ಸಲ್ಲಿ, ಇನ್ನು 20ನೇ ವಯಸ್ಸು, 25ನೇ ವಯಸ್ಸಲ್ಲೂ ಕೂಡ ಇದನ್ನು ನಾವು ಹೆಚ್ಚಾಗಿ ನೋಡ್ತಾ ಇದ್ದೀವಿ. ಇದಕ್ಕೆ ಒಂದು ಕಾರಣ ಏನು ಆಟೋಇಮ್ಯೂನ್ ಕಾಯಿಲೆಗಳು ಬರೋಕೆ ಅಂತೇಳಿ ಹೇಳಿದ್ರೆ, ಮುಖ್ಯವಾಗಿ ನಾವು ನೋಡ್ತಾ ಇರೋದು ಫಸ್ಟ್ ಮೇನ್ ರೀಸನ್ ಅಂತ ಅಂದರೆ ಸ್ಟ್ರೆಸ್. ಸೊ ಮಾನಸಿಕ ಒತ್ತಡ, ಅದು ಫ್ಯಾಮಿಲಿ ಕಡೆಯಿಂದ ಇರ್ಬೋದು ಅಥವಾ ಈ ಬಹಳಷ್ಟು ಜನದಲ್ಲಿ ವರ್ಕ್ ಸ್ಟ್ರೆಸ್ ಇರುತ್ತೆ, ಅವರ ಒಂದು ಕೆಪಾಸಿಟಿಗೆ ಮೀರಿ ಕೆಲಸ ಮಾಡ್ತಾ ಇರ್ತಾರೆ, ಅಥವಾ ವರ್ಕಿಂಗ್ ಅವರ್ಸ್ ನಾರ್ಮಲಾಗಿ ಏನಿರಬೇಕು ಅದಕ್ಕಿಂತ ಬಿಟ್ಟು ಹೆಚ್ಚಾಗಿ ಕೆಲಸ ಮಾಡ್ತಾ ಇರ್ತಾರೆ. ಸೊ ಇದೆಲ್ಲ ಒಂದು ಟೆನ್ಷನ್ಸಿಂದಾಗಿ ಅವರಲ್ಲಿ ಸ್ಟ್ರೆಸ್ ಬಿಲ್ಡ್ ಆಗ್ತಾ ಇರುತ್ತೆ. ನಿದ್ದೆ ಸರಿಗೆ ಮಾಡ್ತಾ ಇರೋದಿಲ್ಲ, ನಿದ್ದೆ ಟೈಮ್ ಏನಿರುತ್ತೆ ಅದನ್ನು ಪ್ರಾಪರಾಗಿ ಫಾಲೋ ಮಾಡ್ತಾ ಇರಲ್ಲ. ಇದ್ರ ಜೊತೆಗೆ ಅನ್ಹೆಲ್ದಿ ಫುಡ್, ಜಂಕ್ ಫುಡ್ ತಿನ್ನೋದಾಗಲಿ ಹೆಚ್ಚಾಗಿ, ಅಥವಾ ಹೊರಗಡೆ ತಿನ್ನುವಂಥದ್ದು, ಮೈದಾ ಪದಾರ್ಥಗಳನ್ನು ಹೆಚ್ಚಾಗಿ ತಿನ್ನುವಂಥದ್ದು, ಹಾಗೆ ಎಕ್ಸಸೈಸ್ ಇಲ್ಲದೆ ಇರೋದು, ಯಾವಾಗಲೂ ಕೂತೆ ಕೆಲಸ ಮಾಡ್ತಾ ಇರ್ತಾರೆ, ವ್ಯಾಯಾಮ ಮಾಡೋದಕ್ಕೂ ಕೂಡ ಟೈಮ್ ಸಿಗ್ತಾ ಇರಲ್ಲ, ಅಥವಾ ಕೆಲವರು ಟೈಮ್ ಸಿಕ್ಕಿದ್ರೂ ಕೂಡ ಒಂದು ಜಡ ಜೀವನವನ್ನು ಲೀಡ್ ಮಾಡ್ತಾ ಇರ್ತಾರೆ. ಸೊ ಇದೆಲ್ಲ ಕಾರಣಗಳು ಒಟ್ಟಿಗೆ ಸೇರ್ಕೊಂಡ್ಬಿಟ್ಟು ಆಟೋಇಮ್ಯೂನ್ ಕಾಯಿಲೆಗಳಾಗತ್ತೆ. ಬಟ್ ಫಸ್ಟ್ ಮೇನ್ ರೀಸನ್ ನಾವು ನೋಡೋದು ಅಂತೇಳಿ ಹೇಳಿದ್ರೆ ಸ್ಟ್ರೆಸ್ಸಿಂದ ಆಗಿನೇ. ಹಾಗೆ ಈ ಆಟೋಇಮ್ಯೂನ್ ಕಾಯಿಲೆಗಳೇನಿರುತ್ತೆ, ಇನ್ಕ್ಲೂಡಿಂಗ್ ಈ ರುಮಟಾಯ್ಡ್ Arthritis, ಇದು ಜನ್ರೇಷನ್ನಿಂದ ಜನ್ರೇಷನ್ಗೆ ಪಾಸ್ ಆನ್ ಆಗುತ್ತೆ. ಸೊ ತಂದೆ ತಾಯಿಗಿದೆ ಅಂದರೆ ಅವರ ಮಕ್ಕಳಲ್ಲಿ ಕೂಡ ಬರ್ಬೋದು, ಬಟ್ ಮ್ಯಾಂಡೇಟರಿ ಏನೂ ಇಲ್ಲ. ತಂದೆ ತಾಯಿಗಿದೆ ಅಂದರೆ ಮಕ್ಕಳಲ್ಲಿ ಬರಲೇಬೇಕು ಅಂತ ಏನಿಲ್ಲ, ಬಟ್ ಅವರಲ್ಲಿ ರಿಸ್ಕ್ ಫ್ಯಾಕ್ಟರ್ ಜಾಸ್ತಿ ಇರುತ್ತೆ. ಅವರೇನಾದರೂ ನೀಟಾಗಿ ಅವರ ಆಹಾರ ಮತ್ತು ಲೈಫ್ ಸ್ಟೈಲನ್ನು ಟೇಕ್ ಕೇರ್ ಮಾಡಲಿಲ್ಲ ಅಂತೇಳಿ ಹೇಳಿದ್ರೆ ಅವರಲ್ಲಿ ಬರೋ ಸಾಧ್ಯತೆಗಳು ತುಂಬಾ ಜಾಸ್ತಿ ಇರುತ್ತೆ. ಸೊ ಆ ಥರ ಫ್ಯಾಮಿಲಿ ಹಿಸ್ಟ್ರಿ ಏನಾದರೂ ಇತ್ತು ಅಂತೇಳಿ ಹೇಳಿದ್ರೆ ಸ್ವಲ್ಪ ಹೆಚ್ಚು ಕೇರ್ಫುಲ್ಲಾಗಿ ಇರಬೇಕಾಗತ್ತೆ. ಇನ್ನು ಇದರ ಲಕ್ಷಣಗಳೇನಿರತ್ತೆ ಅಂತೇಳಿ ಹೇಳಿದ್ರೆ, ಮೊದಲಿಗೆ ಇನಿಷಿಯಲ್ ಸ್ಟೇಜಸ್ಸಲ್ಲಿ ಫಸ್ಟ್ ಇದು ಹುಟ್ಕೊಳ್ಳೋದು ಹೊಟ್ಟೆಯಿಂದನೇ, ಆಗಲೇ ನಾನು ಹೇಳಿದಾಗೆ ಆಮದಿಂದಾಗಿ ಆಗತ್ತೆ ಅಂತ. ಸೊ ಡೈಜೆಷನ್ ಇಶ್ಯೂಸ್ಗಳು, ಹಸಿವು ಕಡಿಮೆ ಆಗೋದು ಅಥವಾ ಊಟ ಸೇರದೇ ಇರೋದು, ಊಟ ಮಾಡಬೇಕಂತ ಅನ್ನಿಸದೇ ಇರೋದು, ಸೊ ಇದೆಲ್ಲ ಮೈಲ್ಡ್ ಸಿಂಪ್ಟಮ್ಸ್ಗಳು ಮೊದಲಿಗೆ ಸ್ಟಾರ್ಟ್ ಆಗ್ತಾ ಇರುತ್ತೆ. ಹಾಗೆ ಮೈಯೆಲ್ಲ ಒಂಥರ ಭಾರ ಅಂತ ಅನ್ಸೋದು, ಲೈಟ್ನೆಸ್ ಇರೋದಿಲ್ಲ. ಸೊ ಯಾವಾಗಲೂ ಕೂಡ ಆಲಸ್ಯತನ ಇರುತ್ತೆ, ಒಂಥರ ಏನೋ ಮೈಯೆಲ್ಲ ತುಂಬ ಭಾರ ಅಂತ ಅನ್ನಿಸ್ತಾ ಇರುತ್ತೆ. ಹಾಗೆ ಏನು ಮಾಡೋದಕ್ಕೂ ಬಾಡಿನಲ್ಲಿ ಎನರ್ಜಿ ಇರೋದಿಲ್ಲ, ಅದು ಆಮಗಳು ತುಂಬಿಕೊಂಡು ಆ ರೀತಿ ಆಗ್ತಾ ಇರುತ್ತೆ. ಹಾಗೆ ಜಾಯಿಂಟ್ಸ್ಗಳಲ್ಲಿ ಬಂದರೆ ಜಾಯಿಂಟ್ಸ್ಗಳಲ್ಲಿ ಸ್ಟಿಫ್ನೆಸ್ ಇರುತ್ತೆ, ಜಡತ್ವ ಇರುತ್ತೆ. ಅದು ಈ ಒಂದು ರುಮಟಾಯ್ಡ್ Arthritis ಏನಿದೆ ಇದು ಬಂತು ಅಂತೇಳಿ ಹೇಳಿದ್ರೆ ಎರಡೂ ಕಡೆಗೂ ಆಗತ್ತೆ. ಈಗ ರೈಟ್ ಸೈಡ್ ಮತ್ತು ಲೆಫ್ಟ್ ಸೈಡ್ ಎರಡೂ ಜಾಯಿಂಟ್ಸ್ಗಳಿಗೂ ಒಟ್ಟಿಗೆ ಬರುತ್ತೆ, ಒಂದು ಸೈಡ್ ಮಾತ್ರನೇ ಬರೋದಿಲ್ಲ. ಸೊ ಎರಡೂ ಕಡೆ ಇರುತ್ತೆ. ಇದ್ರದ್ದು ಒಂದು ಟಿಪಿಕಲ್ ಕ್ಯಾರೆಕ್ಟರ್ ಅಂತ ಹೇಳ್ಬೋದು. ಬೇರೆ ಒಂದು ಆರ್ಥ್ರೈಟಿಸ್ಗೂ ಈ ರುಮಟಾಯ್ಡ್ ಆರ್ಥ್ರೈಟಿಸ್ಗೂ ನೀವು ಡಿಫ್ರೆನ್ಷಿಯೇಟ್ ಮಾಡಬೇಕು ಅಂದರೆ ಈ ರೀತಿ ಒಂದು ತಿಳ್ಕೊಬೋದು. ಸೊ ಎರಡಕ್ಕೂ ಒಟ್ಟಿಗೆ ಬರುತ್ತೆ. ಹಾಗೆ ಇದರಲ್ಲಿ ಸ್ಟಿಫ್ನೆಸ್ ಇರುತ್ತೆ, ಅದರಲ್ಲೂ ಮಾರ್ನಿಂಗ್ ಸ್ಟಿಫ್ನೆಸ್ ಅಂತ ಹೇಳ್ತೀವಿ. ಬೆಳಗ್ಗೆ ಎದ್ದ ತಕ್ಷಣ ನಿಮಗೆ ಜಾಯಿಂಟ್ಸ್ಗಳಲ್ಲಿ ಮೂವ್ಮೆಂಟ್ ಮಾಡೋದಕ್ಕೆ ಕಷ್ಟ ಆಗ್ತಾ ಇರುತ್ತೆ. 1 ಅವರ್ 2 ಅವರ್ ನೀವು ಮೂವ್ಮೆಂಟ್ ಮಾಡಿದ್ಮೇಲೆ ಆರಾಮ್ ಅಂತ ಅನ್ಸುತ್ತೆ. ಇದ್ರದ್ದು ಒಂದು ಟಿಪಿಕಲ್ ಕ್ಯಾರೆಕ್ಟರ್ ಇದು. ಇದು ಯಾವ ಜಾಯಿಂಟ್ಸ್ಗೆ ಅಫೆಕ್ಟ್ ಮಾಡುತ್ತೆ ಅಂತಂದರೆ ಇಂಥದ್ದೇ ಸ್ಪೆಸಿಫಿಕ್ ಅಂತ ಜಾಯಿಂಟ್ ಏನೂ ಇಲ್ಲ. ಬಟ್ ಹೆಚ್ಚು ಕಾಣಿಸ್ಕೊಳ್ಳೋದು ಸಣ್ಣ ಸಣ್ಣ ಜಾಯಿಂಟ್ಸ್ಗಳಲ್ಲಿ ಮೊದಲಿಗೆ ಸ್ಟಾರ್ಟ್ ಆಗುವಂಥ ಸಾಧ್ಯತೆ ಇರುತ್ತೆ. ಬಟ್ ಎಲ್ಲರಲ್ಲೂ ಇದೇ ಪ್ಯಾಟರ್ನಲ್ಲೇ ಆಗಬೇಕು ಅಂತ ಏನಿಲ್ಲ. ಹೆಚ್ಚಾಗಿ ನಾವು ನೋಡೋದು ಸಣ್ಣದು ಏನು ಬೆರಳಿನ ಜಾಯಿಂಟ್ಸ್ಗಳೇನಿರುತ್ತೆ ಅದರಲ್ಲಿ ಮೊದಲಿಗೆ ಸ್ಟಾರ್ಟ್ ಆಗ್ಬೋದು. ಅಥವಾ ಕೆಲವ್ರಿಗೆ ಡೈರೆಕ್ಟಾಗಿ ಒಂದು ಎಲ್ಬೋ ಜಾಯಿಂಟ್ ಏನಿದೆ, ಹಾಗೆ ಶೋಲ್ಡರ್ ಜಾಯಿಂಟ್ ಇರ್ಬೋದು, ನೆಕ್ ಜಾಯಿಂಟ್ ಇರ್ಬೋದು, ಅಥವಾ ನೀ ಜಾಯಿಂಟ್ ಇರ್ಬೋದು, ಹಿಪ್ ಜಾಯಿಂಟ್ ಇರ್ಬೋದು, ಯಾವುದೇ ಒಂದು ಜಾಯಿಂಟ್ ಎಕ್ಸ್ಕ್ಲೂಡ್ ಇಲ್ಲ. ಸೊ ಎಲ್ಲ ಜಾಯಿಂಟ್ಸಲ್ಲೂ ಕೂಡ ಆಗುವಂಥ ಸಾಧ್ಯತೆಗಳೂ ಇರುತ್ತೆ. ಅಥವಾ ಫಸ್ಟಿಗೆ ಸಣ್ಣ ಸಣ್ಣ ಜಾಯಿಂಟ್ಸಿಂದ ಸ್ಟಾರ್ಟ್ ಆಗಿ ಆಮೇಲೆ ದೊಡ್ಡ ಜಾಯಿಂಟ್ಸ್ಗಳಲ್ಲೂ ಬರುವಂಥ ಸಾಧ್ಯತೆಗಳು ಕೂಡ ಇರುತ್ತೆ. ಸೊ ಯಾವುದೇ ಜಾಯಿಂಟ್ಸ್ ಆಗಲಿ ನಿಮಗೆ ಪೇಯ್ನ್ ಜೊತೆಗೆ ಸ್ಟಿಫ್ನೆಸ್ ಇದೆ, ಬೆಳಗ್ಗೆ ಎದ್ದ ತಕ್ಷಣ ಆ ಸ್ಟಿಫ್ನೆಸ್ ಇರುತ್ತೆ, 1-2 ಅವರ್ ಆದಮೇಲೆ ಅದು ಕಡಿಮೆ ಆಗ್ತಾ ಹೋಗುತ್ತೆ ಅಂತಂದರೆ ಅದು ರುಮಟಾಯ್ಡ್ Arthritis ಇರೋ ಸಾಧ್ಯತೆಗಳು ತುಂಬ ಜಾಸ್ತಿ ಇರುತ್ತೆ. ಸೊ ಆವಾಗ ನೀವು ಎವ್ಯಾಲ್ಯೂಯೇಟ್ ಮಾಡ್ಕೋಬೇಕಾಗತ್ತೆ. ಅದ್ರ ಜೊತೆಗೆ ಆಗಲೇ ನಾನು ಹೇಳಿದ ಹಾಗೆ ಜೀರ್ಣಕ್ರಿಯೆಗೆ ಸಂಬಂಧಪಟ್ಟಂಥ ಕೆಲವೊಂದು ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ. ಹಾಗೆ ಈ ರುಮಟಾಯ್ಡ್ ಆರ್ಥರೈಟಿಸಲ್ಲಿ ಇರುವಂಥವರಲ್ಲಿ ಭಾಳಷ್ಟು ಜನರಲ್ಲಿ ಕಾನ್ಸ್ಟಿಪೇಷನ್, ಮಲಬದ್ಧತೆ ಸಮಸ್ಯೆ ಕೂಡ ಆಗ್ತಾ ಇರುತ್ತೆ. ಮಲಬದ್ಧತೆ ಸಮಸ್ಯೆ ಇದ್ದು ಇರೋರಲ್ಲಿ ಆಮಗಳು ಉತ್ಪತ್ತಿಯಾಗುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಸೊ ಮಲಬದ್ಧತೆಯಿಂದನೂ ಕೂಡ ಅದು ಒಂದು ಕಾರಣ ಇರ್ಬೋದು, ಅಥವಾ ರುಮಟಾಯ್ಡ್ Arthritis ಇರೋರಲ್ಲಿ ಸ್ವಲ್ಪ ಗಟ್ ಇಂಬ್ಯಾಲೆನ್ಸಸ್ ಕೂಡ ಆಗೋದ್ರಿಂದ ಮಲಬದ್ಧತೆ ಕೂಡ ಉಂಟಾಗ್ತಾ ಇರ್ಬೋದು. ಸೊ ಎಲ್ಲರಲ್ಲೂ ಇರಬೇಕಂತಿಲ್ಲ, ಮತ್ತು ಕೆಲವರಲ್ಲಿ ಇರುತ್ತೆ. ಸೊ ಅಂಥವರು ಮಲಬದ್ಧತೆಯನ್ನು ಮೊದಲಿಗೆ ನಿವಾರಣೆ ಮಾಡ್ಕೊಂಡ ಮೇಲೇ ನೀವು ರುಮಟಾಯ್ಡ್ Arthritis ಬಗ್ಗೆ ಕಾನ್ಸಂಟ್ರೇಟ್ ಮಾಡಬೇಕಾಗತ್ತೆ. ಅದನ್ನು ನಿವಾರಣೆ ಮಾಡದೇ ಇದ್ದರೆ ನಿಮ್ಮ ಏನು ಟ್ರೀಟ್ಮೆಂಟ್ ಇರುತ್ತೆ ಜಾಯಿಂಟ್ಗೆ ಅದು ಒಂದು ಸಕ್ಸಸ್ಫುಲ್ ಇರಲ್ಲ ಅಂತ ಹೇಳ್ಬೋದು. ಸೊ ಇದಿಷ್ಟು ಒಂದು ಲಕ್ಷಣಗಳು ಕಾಣಿಸ್ಕೊಳ್ತಾ ಇದೆ ಅಂತೇಳಿ ಹೇಳಿದ್ರೆ ಖಂಡಿತವಾಗ್ಲೂ ಒಂದ್ಸಲ ಎವ್ಯಾಲ್ಯೂಯೇಟ್ ಮಾಡ್ಕೋಬೇಕಾಗತ್ತೆ. ಇನ್ನು ಇದನ್ನು ಹೆಂಗೆ ಕಂಡುಹಿಡಿಯೋದು ಅಂತೇಳಿ ಹೇಳಿದರೆ ಸ್ವಲ್ಪ ಬೇಸಿಕ್ ಬ್ಲಡ್ ಟೆಸ್ಟ್ಗಳು ಬೇಕಾಗತ್ತೆ. ESR ಅಂತ ಹೇಳಿ ಹೇಳ್ತೀವಿ, ಎರಿಥ್ರೋಸೈಟ್ ಸೆಡಿಮೆಂಟೇಷನ್ ರೇಟ್ ಅಂತ. ಇದು ನಾರ್ಮಲ್ಕಿಂತ ಸ್ವಲ್ಪ ಜಾಸ್ತಿ ಇರುತ್ತೆ ಇನ್ಫ್ಲಮೇಷನ್ಸ್ ಇದ್ದಾಗ ದೇಹದಲ್ಲಿ. ಹಾಗೆ CRP ಅಂತ ಹೇಳ್ತೀವಿ, ಅದು ಕೂಡ ಚೆಕ್ ಮಾಡಿಸ್ಕೋಬೋದು. ಹಾಗೆ RA factor, rheumatoid arthritis factor ಅಂತ ಬರುತ್ತೆ. ಸೊ ಅದು ಪಾಸಿಟಿವ್ ಇದೆ ಅಂತೇಳಿ ಬ್ಲಡ್ ಟೆಸ್ಟಲ್ಲಿ ಬಂದಾಗ ಯೂಶಲಿ ರುಮಟಾಯ್ಡ್ Arthritis ಇರುತ್ತೆ. ಬಟ್ ಸೆರೋ ನೆಗೆಟಿವ್ ರುಮಟಾಯ್ಡ್ Arthritis ಅಂತ ಕೂಡ ಹೇಳಿ ಒಂದು ಬರುತ್ತೆ. ಅವ್ರಿಗೆ ಬ್ಲಡ್ ಟೆಸ್ಟಲ್ಲಿ ರುಮಟಾಯ್ಡ್ Arthritis RA factor ಏನಿದೆ ಅದು ನೆಗೆಟಿವ್ ಬರುತ್ತೆ. ಬಟ್ ಎಲ್ಲ ಸಿಂಪ್ಟಮ್ಸ್ಗಳು ಮತ್ತು ESR ಹೆಚ್ಚಿರೋದು, CRP ಹೆಚ್ಚಿರೋದು ಕಾಣಿಸ್ಕೊಳ್ಳುತ್ತೆ. ಸೊ ಇದು ಕೂಡ ಒಂದು ಕ್ಯಾಟಗರಿ ಬರುತ್ತೆ. ಬರೀ RA factor negative ಇದೆ ಅಂದ ಮಾತ್ರಕ್ಕೆ ರುಮಟಾಯ್ಡ್ Arthritis ಇರಲ್ಲ ಅಂತಲ್ಲ, ಸೆರೋ ನೆಗೆಟಿವ್ ರುಮಟಾಯ್ಡ್ Arthritis ಅಂತ ಹೇಳ್ತಾರೆ ಆ ಕ್ಯಾಟಗರಿಗೆ. ಸೊ ಈ ರೀತಿ ಕೆಲವೊಂದು ಬ್ಲಡ್ ಟೆಸ್ಟ್ಗಳನ್ನು ಮಾಡಿಸ್ಕೊಂಡ್ಬಿಟ್ಟು ನೀವು ಕನ್ಫರ್ಮ್ ಮಾಡ್ಕೋಬೋದು ರುಮಟಾಯ್ಡ್ Arthritis ಇದೆ ಅಂತ ಹೇಳಿ. ನೆಕ್ಸ್ಟ್ ಹೇಗೆ ಇದನ್ನು ಮ್ಯಾನೇಜ್ ಮಾಡಬೇಕು ಅಂತೇಳಿ ಹೇಳಿದರೆ, ಆಟೋ ಇಮ್ಯೂನ್ ಕಾಯಿಲೆಗಳು ಅಂತ ಬಂದಾಗ ಇನಿಷಿಯಲ್ ಸ್ಟೇಜಸಲ್ಲಿ ನೀವು ಮ್ಯಾನೇಜ್ ಮಾಡ್ಕೊಳ್ಳಿಕ್ಕೆ ಮನೆಯಲ್ಲೇ ಟ್ರೈ ಮಾಡ್ಬೋದು. ಬಟ್ ಅಗೇನ್ ಇದು ಆಟೋ ಇಮ್ಯೂನ್ ಕಾಯಿಲೆ ಆಗಿರೋದ್ರಿಂದ ಇದಕ್ಕೆ ದೇಹ ಶುದ್ಧೀಕರಣ ಬೇಕಾಗತ್ತೆ, ಡಿಟಾಕ್ಸಿಫಿಕೇಷನ್ ಪ್ರೊಸೀಜರ್ ಅಂತ ಹೇಳ್ತೀವಿ. ಸೊ ನಾವು ಪಂಚಕರ್ಮಗಳಲ್ಲಿ ಹಲವಾರು ಪ್ರೊಸೀಜರ್ಸ್ಗಳ ಮೂಲಕ ದೇಹವನ್ನು ಶುದ್ಧೀಕರಣ ಮಾಡ್ತೇವೆ. ಸೊ ಅದು ಮ್ಯಾಂಡೇಟರಿಯಾಗಿ ಬೇಕಾಗತ್ತೆ. ಯಾಕೆ ಅಂತೇಳಿ ಹೇಳಿದ್ರೆ, ಈ ಆಟೋ ಇಮ್ಯೂನ್ ಕಾಯಿಲೆಗಳದ್ದು ಹೇಗಿರುತ್ತೆ ಕ್ಯಾರೆಕ್ಟರಿಸ್ಟಿಕ್ ಅಂತೇಳಿ ಹೇಳಿದ್ರೆ, ನಾವು ಟ್ರೀಟ್ಮೆಂಟನ್ನು ಕೊಟ್ಟ ಮೇಲೆ ಕಂಪ್ಲೀಟಾಗಿ ಗುಣ ಆದರೂ ಕೂಡ ಒಂದು 2-3 ವರ್ಷ ಬಿಟ್ಟು ಅಥವಾ ಒಂದು 3-4 ವರ್ಷ ಬಿಟ್ಟು ಮತ್ತೆ ಪದೇ ಬರುವಂಥ ಸಾಧ್ಯತೆಗಳು ತುಂಬಾ ಜಾಸ್ತಿ ಇರುತ್ತೆ. ಸೊ ಎಲ್ಲ ಆಟೋ ಇಮ್ಯೂನ್ ಕಾಯಿಲೆಗಳಲ್ಲೂ ಇದು ಇರುತ್ತೆ ಹೀಗೆ. ಸೊ ಇದನ್ನು ನಾವು ತಡೆಗಟ್ಟಬೇಕು ಅಂತೇಳಿ ಹೇಳಿದ್ರೆ ವರ್ಷಕ್ಕೆ ಒಮ್ಮೆ ನಮ್ಮ ದೇಹವನ್ನು, ಕಂಪ್ಲೀಟ್ ದೇಹವನ್ನು ಶುದ್ಧೀಕರಣ ಮಾಡ್ಕೋಬೇಕು, ಡಿಟಾಕ್ಸಿಫಿಕೇಷನ್ ಅಂತ ಏನು ಹೇಳ್ತೀವಿ. ಸೊ ಅದನ್ನು ನಾವು ರೆಗ್ಯುಲರ್ ಆಗಿ ವರ್ಷ ವರ್ಷ ಮಾಡ್ಕೊತಾ ಇದ್ದೀವಿ ಅಂತ ಅಂದಾಗ ಆಟೋ ಇಮ್ಯೂನ್ ಕಾಯಿಲೆಗಳು ಬರದೇ ಇರೋ ಹಾಗೆ ತಡೆಗಟ್ಟಬೋದು. ಹಾಗೆ ಬಂದಿರೋರಲ್ಲಿ ಇದನ್ನು ಆರಾಮಾಗಿ ಈಸಿಯಾಗಿ ಮ್ಯಾನೇಜ್ ಮಾಡ್ಬೋದು. ಇನ್ನು ಅದು ಬಿಟ್ಟು ನೆಕ್ಸ್ಟ್ ಬೇರೆ ಏನು ಮೆಷರ್ಸ್ ತೊಗೋಬೇಕು ಅಂತೇಳಿ ಹೇಳಿದ್ರೆ ಸಿಂಪಲ್ ಆಗಿ ಮೂರು ಒಂದು ಔಷಧಿಗಳ ಬಗ್ಗೆ ತಿಳಿಸ್ಕೊಡ್ತೇನೆ. ಮೊದಲನೇದು ಶುಂಠಿ ಕಷಾಯ. ಶುಂಠಿಯನ್ನು ಒಂದು ಸಣ್ಣ ಪೀಸ್ ಶುಂಠಿಯನ್ನು ತೊಗೊಂಡ್ಬಿಟ್ಟು ಅದರಲ್ಲಿ ಕಷಾಯ ಮಾಡ್ಕೊಳ್ಳಿ. ಒಂದು 100 ml ನೀರಿಗೆ ಹಾಕಿಬಿಟ್ಟು 30 ಅಥವಾ 40 ml ಆಗೋವರೆಗೂ ಚೆನ್ನಾಗಿ ಅದನ್ನು ಕುದಿಸ್ಬಿಟ್ಟು ಫಿಲ್ಟ್ರ್ ಮಾಡಿ ಅದಕ್ಕೆ ಒಂದು ಸಣ್ಣ ಪೀಸಷ್ಟು ಬೆಲ್ಲವನ್ನು ಹಾಕೋಬೋದು ಬೇಕಿದ್ದರೆ, ಇಲ್ಲಾಂದರೆ ಬೆಲ್ಲ ಇಲ್ಲದೇನೂ ಕೂಡ ಶುಂಠಿ ಕಷಾಯವನ್ನು ಸೇವನೆ ಮಾಡ್ಬೋದು. ಬೆಳಗ್ಗೆ ಒಂದು 20 ml, ಸಂಜೆ ಒಂದು 20 ml ಅಷ್ಟು ನೀವು ಸೇವನೆ ಮಾಡ್ಬೋದು ಊಟ ಆದ ನಂತರ. ಎರಡನೇದು ತುಂಬಾ ಎಫೆಕ್ಟಿವ್ ಆಗಿರುವಂತಹ ಪ್ರೊಸೆಸ್ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೇನೆ ರೊಮಟಾಯ್ಡ್ ಆರ್ಥ್ರೈಟಿಸ್ಗೆ, ವಾಲುಕ ಸ್ವೇದ ಅಂತ ಹೇಳಿಬಿಟ್ಟು. ಸೊ ಇದು ತುಂಬಾ ಎಫೆಕ್ಟಿವ್ ಇರುವಂಥದ್ದು. ಮರಳು ಏನು ಸಿಗತ್ತೆ ಯೂಶಲಿ ಮನೆ ಕಟ್ಟೋದಕ್ಕೆಲ್ಲ ಏನು ಯೂಸ್ ಮಾಡ್ತಾ ಇರ್ತಾರೆ. ಸೊ ಆ ಮರಳನ್ನು ತಂದುಬಿಟ್ಟು ಅದರಲ್ಲಿರೋವಂಥ ದೊಡ್ಡ ಕಲ್ಲುಗಳನ್ನು ತೆಗೆದುಬಿಟ್ಟು ಫಿಲ್ಟ್ರ್ ಮಾಡಿಕೊಂಡು ಅದನ್ನು ಒಂದು ಬಾಣಲಿಯಲ್ಲಿ ಡ್ರೈ ಫ್ರೈ ಮಾಡಬೇಕು. ಸ್ವಲ್ಪ ಲೈಟಾಗಿ ಬಿಸಿ ಆಗೋವರೆಗೂ ಫ್ರೈ ಮಾಡಿಬಿಟ್ಟು ಅದನ್ನು ಒಂದು ಕಾಟನ್ ಬಟ್ಟೆನಲ್ಲೋ ಅಥವಾ ಕೋರಾ ಕ್ಲಾತ್ ಅಂತ ಹೇಳಿ ಸಿಗತ್ತೆ, ಸ್ವಲ್ಪ ಪೋರ್ಸ್ ಪೋರ್ಸ್ ಇರೋವಂಥದ್ದು. ಸೊ ಆ ಕಾಟನ್ ಬಟ್ಟೆನಲ್ಲಿ ಒಂದು ಸಣ್ಣ piece square shapes piece cut ಮಾಡಿಕೊಂಡು ಅದರಲ್ಲಿ ಹಾಕಿ ಕೀಲಿ ಥರ ಕಟ್ಕೋಬೇಕು. ಅದನ್ನು ಸಾಮಾನ್ಯವಾಗಿ ಉಪ್ಪಿನ ಚಾಕ ಎಲ್ಲ ಹೇಗೆ ಕೊಟ್ಕೊತೀವಿ, ಸೊ ಅದೇ ಥರನೇ ಈ ಮರಳಿಂದ ಇದನ್ನು ಪೊಟ್ಲಿ ಥರ ಮಾಡ್ಕೊಂಡ್ಬಿಟ್ಟು ಅದನ್ನು ಮತ್ತೆ ಬಾಣಲಿ ಮೇಲೆ ಲೈಟಾಗಿ ಬಿಸಿ ಮಾಡಿ ಬಿಸಿ ಮಾಡಿ ನಿಮಗೆ ಎಲ್ಲಿ ಜಾಯಿಂಟ್ ಪೇನ್ಗಳಿರುತ್ತೆ ಸೊ ಅಲ್ಲೆಲ್ಲ ಈ ರೀತಿ ಬಿಸಿ ಶಾಖವನ್ನು ಕೊಟ್ಕೋಬೇಕು. ಸೊ ಅದು ನಿಮ್ಗೆ ಯಾವುದೇ ಜಾಯಿಂಟ್ ಪೇನ್ ಇದ್ದರೂ ಕೂಡ ರುಮಟಾಯ್ಡ್ ಆರ್ಥ್ರೈಟಿಸ್ಗೆ ಸಂಬಂಧಪಟ್ಟದ್ದು ಜಾಯಿಂಟ್ ಪೇನ್ ಇದ್ದಾಗ ಈ ರೀತಿ ನೀವು ಒಂದು 15ರಿಂದ 20 ನಿಮಿಷದವರೆಗೂ ದಿನಕ್ಕೆ 1 ಅಥವಾ 2 ಅಥವಾ ತುಂಬ ಜಾಸ್ತಿ ಪೇನ್ ಇದೆ ಅಂದರೆ ದಿನಕ್ಕೆ 3 ಸಲ ಕೂಡ ಯೂಸ್ ಮಾಡ್ಬೋದು. ಸೊ ಇದನ್ನು ಕೊಟ್ಕೊತ ಬಂದ್ರಿ ಅಂದರೂ ಕೂಡ ನಿಮಗೆ ಪೇಯ್ನ್ ರಿಲೀಫ್ ಆಗುತ್ತೆ. ಮೂರನೇದಾಗಿ ರುಮಟಾಯ್ಡ್ ಆರ್ಥ್ರೈಟಿಸ್ಗೆ ತುಂಬಾ ಒಂದು ಎಫೆಕ್ಟಿವ್ ಔಷಧಿ ಅಂತ ಅಂದರೆ ಏರಂಡ ತೈಲ ಅಂತ ಹೇಳ್ತೀವಿ, ಅಥವಾ ಕ್ಯಾಸ್ಟರ್ ಆಯಿಲ್, ಹರಳೆಣ್ಣೆ. ಇದನ್ನು ಒಂದು 5 ml ಅಷ್ಟು ಹರಳೆಣ್ಣೆಯನ್ನು ಸ್ವಲ್ಪ ಉಗುರು ಬೆಚ್ಚಗಿರೋ ನೀರಲ್ಲಿ ಅಥವಾ ಹಾಲು ಸೇವನೆ ಮಾಡೋರು ಹಾಲಲ್ಲೂ ಕೂಡ ಮಿಕ್ಸ್ ಮಾಡಿ ತೊಗೋಬೋದು. ಬೆಳಗ್ಗೆ ಹೊತ್ತು ಬ್ರೇಕ್ಫಾಸ್ಟ್ಗಿಂತ ಮುಂಚೆ, ಇಲ್ಲಾಂದರೆ ರಾತ್ರಿ ಹೊತ್ತು ಊಟ ಆದಮೇಲೆ ಇದನ್ನು ಪ್ರತಿನಿತ್ಯ ಸೇವನೆ ಮಾಡ್ಬೋದು. ಮಲಬದ್ಧತೆ ತೊಂದರೆ ಇರೋರಿಗೂ ಕೂಡ ಇದು ಹೆಲ್ಪ್ ಆಗುತ್ತೆ. ಮಲಬದ್ಧತೆ ಇದೆ ಅಂತೇಳಿ ಹೇಳೋರು ಬೇರೆ ಒಂದು ಮೆಜರ್ಸ್ ಅನ್ನು ಫಾಲೋ ಮಾಡ್ಕೊಂಡ್ಬಿಟ್ಟು ಮಲಬದ್ಧತೆಯನ್ನು ಫಸ್ಟಿಗೆ ನಿವಾರಣೆ ಮಾಡ್ಕೊಳ್ಳೇಬೇಕಾಗತ್ತೆ. ಹಾಗೆ ಇದೆಲ್ಲ ಮೂರು ಒಂದು ಔಷಧಿಗಳ ಜೊತೆಗೆ ಒಳ್ಳೆ ಆಹಾರವನ್ನು ಫಾಲೋ ಮಾಡೋದು, ಹಾಗೆ ಎಕ್ಸಸೈಸ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದನ್ನು ಕೂಡ ಮರಿಬೇಡಿ. ಅದನ್ನು ಮಾಡ್ದೇ ಬರೀ ಔಷಧಿ ತೊಗೊಂಡು ಹುಷಾರಾಗಬೇಕು ಅಂದರೆ ಖಂಡಿತವಾಗ್ಲೂ ಅದು ಸಾಧ್ಯ ಇಲ್ಲ. ಎಲ್ಲ ಕೂಡ ಜೊತೆಯಲ್ಲಿ ಇದ್ದಾಗ ಮಾತ್ರನೇ ಒಳ್ಳೆ ಒಂದು ಚೇಂಜಸ್ ಅಥವಾ ರಿಸಲ್ಟ್ಸ್ ನಮಗೆ ಕಾಣಿಸುತ್ತೆ. ಸೊ ಇದು ಫಾಲೋ ಮಾಡಿ ನಿಮಗೆ ಆದರೂ ಕೂಡ ರಿಸಲ್ಟ್ಸ್ ಬರ್ತಾ ಇಲ್ಲ ಅಥವಾ ತುಂಬಾ ಮ್ಯಾನೇಜ್ ಮಾಡೋದು ಕಷ್ಟ ಆಗ್ತಾ ಇದೆ ಅಂತೇಳಿ ಹೇಳಿದ್ರೆ ವೈದ್ಯರನ್ನು ಭೇಟಿ ಮಾಡಿ, ಹಾಗೆ ಡಿಟಾಕ್ಸಿಫಿಕೇಷನ್ ಮಾಡಿಸ್ಕೊಂಡ್ರೆ ನಿಮಗೆ ಬೆಟರ್ ಅನಿಸುತ್ತೆ. ಸೊ ವೈದ್ಯರನ್ನು ಭೇಟಿ ಮಾಡಿದ್ರೆ ಅವ್ರು ನಿಮಗೆ ನೀಟಾಗಿ ಎವ್ಯಾಲ್ಯೂಯೇಟ್ ಮಾಡಿಬಿಟ್ಟು ಸೂಕ್ತ ಚಿಕಿತ್ಸೆಯನ್ನು ಸಜೆಸ್ಟ್ ಮಾಡ್ತಾರೆ. ಸೊ ಇದು ಬೇಸಿಕ್ಕಾಗಿ ನೀವು ಮನೆಯಲ್ಲಿ ಟ್ರೀಟ್ಮೆಂಟ್ನ ಜೊತೆಗೆ ಇದನ್ನು ಫಾಲೋ ಮಾಡ್ಬೋದು, ಅಥವಾ ಬರೀ ಮೈಲ್ಡ್ ಸಿಮ್ಟಮ್ಸ್ ಇದೆ ಅಂದರೆ ಇದನ್ನು ನೀವು ಫಾಲೋ ಮಾಡಿ ಮ್ಯಾನೇಜ್ ಮಾಡ್ಕೋಬೋದು. ಸೊ ಇದಿಷ್ಟು ರುಮಟಾಯ್ಡ್ Arthritis ಬಗ್ಗೆ ಇದ್ದಂಥ ಮಾಹಿತಿ. ಸೊ ತುಂಬ ನೆಗ್ಲೆಕ್ಟ್ ಮಾಡ್ಲಿಕ್ಕೆ ಹೋಗಬೇಡಿ. ನಿಮಗೆ ಯಾವಾಗಲೇ ಸ್ವಲ್ಪ ಹಸುವಾಗೋದು ಕಡಿಮೆ ಆಗ್ತಾ ಇದೆ ಅಥವಾ ಮೈಯೆಲ್ಲ ಭಾರ ಅನಿಸ್ತಾ ಇದೆ, ಈ ಥರ ಜೀರ್ಣಕ್ರಿಯೆಗೆ ಸಂಬಂಧಪಟ್ಟ ಸಮಸ್ಯೆಗಳಾಗ್ತಾ ಇದೆ ಅಂತ ಅಂದಾಗ್ಲೇ ಕೂಡಲೇ ವೈದ್ಯರ ಹತ್ರ ಹೋಗಿ ಅದು ಯಾಕೆ ಆಗ್ತಾ ಇದೆ ಏನು ಅಂತ ಹೇಳಿ ಎವ್ಯಾಲ್ಯೂಯೇಟ್ ಮಾಡ್ಕೊಳ್ಳಿ. ಅದನ್ನು ನೆಗ್ಲೆಕ್ಟ್ ಮಾಡ್ಕೊತ ಬಂದರೆ ಅದರಿಂದ ಸಾಕಷ್ಟು ಗಂಭೀರ ಸಮಸ್ಯೆಗಳಾಗ್ಬೋದು. ಈ ರುಮಟಾಯ್ಡ್ Arthritis ಆಯಿತು ಅಂತಂದರೆ ಅದನ್ನು ಅನುಭವಿಸೋರ್ಗೆ ಗೊತ್ತಿರತ್ತೆ ಎಷ್ಟು ಕಷ್ಟ ಅಂತ ಹೇಳಿ. ಪ್ರತಿನಿತ್ಯ ನಾವು ಮಾಡುವಂಥ ಚಟುವಟಿಕೆಗಳಿಗೆಲ್ಲ ತುಂಬ ಕಷ್ಟ ಆಗ್ತಾ ಇರತ್ತೆ. ಸೊ ಅದು ಬಂತಂದ್ರೂ ಅದನ್ನು ಮ್ಯಾನೇಜ್ ಮಾಡೋದು ಸ್ವಲ್ಪ ಕಷ್ಟ ಇರತ್ತೆ. ಹಾಗೆ ಅದು ಹುಷಾರಾದ್ಮೇಲೂ ಕೂಡ ಮತ್ತೆ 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 ಬರುವಂಥ ಸಾಧ್ಯತೆಗಳಿರೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ. ಈ ರುಮಟಾಯ್ಡ್ Arthritis ಇರೋರಲ್ಲಿ ಸ್ವಲ್ಪ ಹಾರ್ಟ್ಗೆ ರಿಸ್ಕ್ ಜಾಸ್ತಿ ಇರುತ್ತೆ. ಇದು ಹಾರ್ಟ್ಗೂ ಕೂಡ ಅಫೆಕ್ಟ್ ಮಾಡುತ್ತೆ. ಸೊ ತುಂಬ ವರ್ಷಗಳಿಂದ ರುಮಟಾಯ್ಡ್ Arthritis ಇದೆ ಅಂತ ಹೇಳೋರು ಯಾವಾಗಲೂ ಕೂಡ ಹಾರ್ಟನ್ನು ಆವಾಗವಾಗ ಚೆಕ್ ಮಾಡಿಸ್ಕೋತಾ ಇರಬೇಕು. ಸೊ ಸ್ಕ್ಯಾನ್ ಏನಿದೆ ಅಥವಾ ಕಾರ್ಡಿಯಾಲಜಿಸ್ಟನ್ನು ಭೇಟಿ ಮಾಡೋದಾಗಲಿ ಅಥವಾ ಸ್ಕ್ಯಾನ್ ಮಾಡಿಸ್ಕೊಳ್ಳೋದಾಗಲಿ ಹಾರ್ಟ್ಗೆ, ಸೊ ಅದನ್ನು ರೆಗ್ಯುಲರ್ ಆಗಿ ಚೆಕ್ ಮಾಡ್ಕೊತಾ ಇರಬೇಕು. ಹಾರ್ಟ್ಗೆ ಮತ್ತು ಲಂಗ್ಸ್ಗೆ ಸ್ವಲ್ಪ ಇದು ಜಾಯಿಂಟ್ಸ್ ಜೊತೆಗೆ ಅಫೆಕ್ಟ್ ಮಾಡೋದ್ರಿಂದ ಅದ್ರ ಬಗ್ಗೆ ಸ್ವಲ್ಪ ಕೇರ್ಫುಲ್ಲಾಗಿ ಇರಬೇಕು. ಸೊ ಇದಿಷ್ಟು ಮಾಹಿತಿ ಬಹಳ ಉಪಯೋಗ ಆಗತ್ತೆ ಅಂತ ಅಂದ್ಕೊತೇನೆ. ಜಾಯಿಂಟ್ಸ್ ಪೇನ್ ಇರೋರಿಗೆ ಹಾಗೆ ವಯಸ್ಸಾದವರು ಅಂಥವ್ರಿಗೆಲ್ಲರಿಗೂ ಇದನ್ನು ಶೇರ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಎಲ್ಲರಿಗೂ ನಮಸ್ಕಾರ.